ನ್ಯೂಸ್ ಫೋರ್ಗೆ ಸ್ವಾಗತ ನಾನು ಮುಳಲಿ ದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಬೃಹತ್ ರೋಡ್ ಶೋ ನಡೆಸ್ತಾ ಇದ್ದಾರೆ ಇವತ್ತು ಮತ್ತು ನಾಳೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೆಯಲಿದ್ದು ಎನ್ಡಿಎಂಸಿ ಕನ್ವೆನ್ಷನ್ ಸೆಂಟರ್ನಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಯುತ್ತೆ ಸಭೆ ನಡೆಯುವ ಸ್ಥಳದವರೆಗೆ ಪ್ರಧಾನಿ ಮೋದಿ ರೋಡ್ ಶೋ ಮೂಲಕ ಇದ್ದಾರೆ ಸುಮಾರು ಒಂದು ಕಿಲೋಮೀಟರ್ ಮೋದಿ ರೋಡ್ ಶೋ ಸಾಗಲಿದೆ ಲೋಕೋ ಕೇಳಿ ಇವತ್ತು ಮತ್ತೆ ನಾಳೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದ್ದು ಎನ್ ಡಿ ಕನ್ವೆನ್ಷನ್ ಸೆಂಟರ್ ನಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಯಲಿದೆ ಇನ್ನು ಸಭೆ ನಡೆಯುವ ಸ್ಥಳದವರೆಗೂ ಕೂಡ ಪ್ರಧಾನಿ ಮೋದಿ ಅವರು ರೋಡ್ ಶೋ ಮುಖಾಂತರ ಸಾಕ್ತಾ ಇದ್ದಾರೆ ಸುಮಾರು ಒಂದು ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಒಂದು ರೋಡ್ ಶೋ ಸಾಗಲಿದೆ ಎನ್ ಡಿ ಎಂಸಿ ಕನ್ವೆನ್ಷನ್ ಸೆಂಟರ್ ನಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದ್ದು ಅಲ್ಲಿಯವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಮುಖಾಂತರ ಸಾಕ್ತಾ ಇದ್ದಾರೆ दृश्य प्रधानमंत्री का रोड शो अपने आप में काफी महत्वपूर्ण है प्रधानमंत्री का लोगों के साथ जो भावनात्मक संबंध है वो भी इसे दिखाता है प्रधानमंत्री स्वयं समय समय पर जनता के ದೆಹಲಿಯಲ್ಲಿ ಇವತ್ತಿನಿಂದ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತಾ ಇದೆ ಸುಮಾರು ಒಂದು ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಸಾಕ್ತಾ ಇದೆ ಕಿಕ್ಕಿರಿದು ಜನ ಸೇರಿರುವಂತಹ ದೃಶ್ಯಗಳನ್ನ ನಾವು ಗಮನಿಸಬಹುದು ಜನರತ್ತ ಕೈ ಬೀಸಿ ಪ್ರಧಾನಿ ನರೇಂದ್ರ ಮೋದಿ ಅವರು ಜನರಿಗೆ ವಿಶ್ ಮಾಡ್ತಾ ಸಾಕ್ತಾ ಇರುವಂತದ್ದು ಮತ್ತೆ ಈ ಒಂದು ರೋಡ್ ಶೋಗೂ ಕೂಡ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಅಲ್ಲಿ ಹಾಕಲಾಗಿದೆ ಅದನ್ನ ಕೂಡ ಗಮನಿಸಬಹುದು ಸಿಎಂ ಬೊಮ್ಮಾಯಿ ಅವರು ಕೂಡ ಈ ಒಂದು ಬಿಜೆಪಿ ಕಾರ್ಯಕಾರಿಣಿಗೆ ದೆಹಲಿಗೆ ತೆರಳಿರುವಂತದ್ದು ಇವತ್ತು ಮತ್ತೆ ನಾಳೆ ಬಿಜೆಪಿ ಕಾರ್ಯಕಾರಿಣಿ ನಡೀತಾ ಇದೆ ಎನ್ಡಿಎಂಸಿ ಕನ್ವೆನ್ಷನ್ ಸೆಂಟರ್ ನಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಾಕ್ತಾ ಇದ್ದು ಪ್ರಮುಖ ಬಿಜೆಪಿ ನಾಯಕರೆಲ್ಲರೂ ಕೂಡ ಈ ಒಂದು ಕಾರ್ಯಕಾರಿಣಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಸಿಎಂ ಬೊಮ್ಮಾಯಿ ಅವರು ಕೂಡ ಈ ಕಾರ್ಯಕಾರಿಣಿಗಾಗಿ ದೆಹಲಿಗೆ ತೆರಳಿರುವಂತದ್ದು ಇವತ್ತು ಮತ್ತೆ ನಾಳೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದ್ದು ಸುಮಾರು ಒಂದು ಕಿಲೋಮೀಟರ್ ವರೆಗೆ ಮೋದಿ ಅವರ ಈ ಒಂದು ರೋಡ್ ಶೋ ದೆಹಲಿಯಲ್ಲಿ ಸಾಕ್ತಾ ಇದೆ ಸಭೆ ನಡೆಯುವ ಸ್ಥಳದವರೆಗೆ ಪ್ರಧಾನಿ ಮೋದಿ ರೋಡ್ ಶೋವನ್ನ ನಡೆಸ್ತಾ ಇದ್ದಾರೆ ಕ್ಯಾಬ್ ಮಹಿಳಾ ಹೋಬಾರೀ ಸಂಖ್ಯಾ और बेहद खूबसूरत दृश्य ये दिखाई दे रहे हैं लोग अपनी भावनाओं का इजहार कर रहे हैं प्रधानमंत्री का अभिवादन करके और प्रधानमंत्री भी उनका अभिवादन उसी रूप में स्वीकार कर रहे हैं पुष्प वर्षा के बीच ಪ್ರಧಾನಮಂತ್ರಿ ಹೂವಿನಿಂದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸ್ವಾಗತಿಸ್ತಾ ಇರುವಂತಹ ದೃಶ್ಯವನ್ನ ನಾವು ಕಣ್ತುಂಬ್ಕೊಳ್ಬಹುದು ಹುಬ್ಬಳ್ಳಿಗೆ ಬಂದಂತಹ ಸಂದರ್ಭದಲ್ಲೂ ಕೂಡ ಎಂಟು ಕಿಲೋಮೀಟರ್ ಇದೇ ರೀತಿ ರೋಡ್ ಶೋವನ್ನ ನಡೆಸಿದ್ರು ಪ್ರಧಾನಿ ಮೋದಿ ಇವತ್ತು ದೆಹಲಿಯಲ್ಲಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಸಾಕ್ತಾ ಇದೆ ಬಿಗಿ ಭದ್ರತೆಯ ನಡುವೆ ಪ್ರಧಾನಿ ಮೋದಿ ಅವರು ರೋಡ್ ಶೋ ಮುಖಾಂತರ ಸಾಕ್ತಾ ಇದ್ದಾರೆ ದಾರಿಯುದ್ದಕ್ಕೂ ಜನ ಕಿಕ್ಕಿರಿದು ಸೇರಿದ್ದು ಅವರ ಮೇಲೆ ಪುಷ್ಪ ವೃಷ್ಟಿಯನ್ನ ಮಾಡೋ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅವರು ಸ್ವಾಗತ ಮಾಡ್ತಾ ಇರುವಂತದ್ದು ಇನ್ನು ಅಲ್ಲಿ ನೆರೆದಿರುವಂತಹ ಜನರತ್ತ ಕೂಡ ಪ್ರಧಾನಿ ನರೇಂದ್ರ ನರೇಂದ್ರ ಮೋದಿ ಅವರು ಅಹ್ ಕೈ ಬೀಸಿ ಅವರಿಗೆ ವಿಶ್ ಮಾಡ್ತಾ ಈ ರೋಡ್ ಶೋ ಮುಖಾಂತರ ಸಾಕ್ತಾ ಇದ್ದಾರೆ ಆ ರೋಡ್ ಶೋ ಸಾಗುವ ದಾರಿಯುದ್ದಕ್ಕೂ ಕೂಡ ಪೊಲೀಸ್ ಬಿಗಿ ಭದ್ರತೆಯನ್ನ ಅಲ್ಲಿ ಕೈಗೊಳ್ಳಲಾಗಿರುವಂತದ್ದು ಅದರ ಜೊತೆಗೆ ಈಗ ಒಂದು ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಒಂದು ರೋಡ್ ಶೋ ಸಾಕ್ತಾ ಇದೆ ಎನ್ ಡಿ ಎಂ ಸಿ ಕನ್ವೆನ್ಷನ್ ಸೆಂಟರ್ ನಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತಾ ಇರುವಂತದ್ದು ಈ ಕಾರ್ಯಕಾರಿಣಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಮುಖಾಂತರ ತೆರಳುತ್ತಾ ಇದ್ದಾರೆ ಉದ್ದಕ್ಕೂ ಕೂಡ ಅಲ್ಲಿ ಜನ ಸೇರಿದ್ದಾರೆ ಇನ್ನು ಜನರಿಗೆ ವಿಶ್ ಮಾಡ್ತಾ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಮುಖಾಂತರ ಸಾಕ್ತಾ ಇದ್ದಾರೆ ದೆಹಲಿಯಲ್ಲಿ ಬೃಹತ್ ರೋಡ್ ಶೋ ಸಾಕ್ತಾ ಇದ್ದು ಈ ಒಂದು ಕಾರ್ಯಕಾರಿಣಿಯಲ್ಲಿ ಭಾಗವಹಿಸುವುದಕ್ಕೆ ಸಿಎಂ ಬೊಮ್ಮಾಯಿ ಅವರು ಕೂಡ ಅಲ್ಲಿ ತೆರಳಿರುವಂತದ್ದು ದೆಹಲಿಗೆ ದೆಹಲಿಯಲ್ಲಿ ಎರಡು ದಿನಗಳ ಕಾಲ ಇವತ್ತು ಮತ್ತೆ ನಾಳೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ಕೂಡ ಪ್ರಧಾನಿ ಮೋದಿ ಅವರ ರೋಡ್ ಶೋ ಸಾಕು ಈಗಷ್ಟೇ ರೋಡ್ ಶೋವನ್ನು ಮುಗಿಸಿ ಎನ್ಡಿಎಂಸಿ ಕನ್ವೆನ್ಷನ್ ಸೆಂಟರ್ಗೆ ಪ್ರಧಾನಿ ಮೋದಿ ಅವರು ಆಗಮಿಸಿರ್ತಾ ಬರ್ತಾ ಇರುವಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ ಒಂದು ಕಿಲೋಮೀಟರ್ ರೋಡ್ ಶೋ ಮುಖಾಂತರ ಬಂದಂತಹ ಪ್ರಧಾನಿ ಮೋದಿ ಅವರು ಈಗ ಎನ್ಡಿಎಂಸಿ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯುವ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಬಿಜೆಪಿಯ ಪ್ರಮುಖ ನಾಯಕರೆಲ್ಲರೂ ಕೂಡ ಈ ಒಂದು ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಇರ್ತಾರೆ ಸಿಎಂ ಬೊಮ್ಮಾಯಿ ಅವರು ಕೂಡ ಈ ಒಂದು ಕಾರ್ಯಕಾರಿಣಿಗಾಗಿ ದೆಹಲಿಗೆ ತೆರಳಿರುವಂತದ್ದು ಇವತ್ತು ಮತ್ತೆ ನಾಳೆ ಎರಡು ದಿನಗಳ ಕಾಲ ಈ ಒಂದು ಕಾರ್ಯಕಾರಿಣಿ ನಡೀತಾ ಇದೆ ಸುಮಾರು ಒಂದು ಕಿಲೋಮೀಟರ್ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ನಡೆಸಿದ್ರು ಈಗಷ್ಟೇ ಎನ್ ಡಿ ಎಂ ಸಿ ಕನ್ವೆನ್ಷನ್ ಸೆಂಟರ್ಗೆ ಪ್ರಧಾನಿ ಮೋದಿ ಅವರು ಆಗಮಿಸಿದ್ದಾರೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ ಅದಕ್ಕೂ ಮುನ್ನ ಒಂದು ಕಿಲೋಮೀಟರ್ ರೋಡ್ ಶೋ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಸಾಗಿರುವಂತದ್ದು ಅವರಿಗೆ ಆ ಬಿಜೆಪಿಯ ಪ್ರಮುಖ ಜೆ ಪಿ ನಡ್ಡಾ ಅವರು ಕೂಡ ಅವರನ್ನ ಕಾರ್ಯಕಾರಿಣಿಗೆ ಸ್ವಾಗತಿಸ್ತಾ ಇರುವಂಥದನ್ನ ನಾವು ನೋಡ್ತಾ ಇದ್ವಿ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಇರುವಂಥದ್ದು ಈಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಎನ್ ಡಿ ಎಂ ಸಿ ಸೆಂಟರ್ಗೆ ಆಗಮಿಸಿದ್ದಾರೆ ಇವತ್ತು ಮತ್ತೆ ನಾಳೆ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ಸಭೆ ನಡೆಯುವ ಸ್ಥಳದವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಮುಖಾಂತರ ಆಗಮಿಸಿದ್ರು ಈ ಒಂದು ರೋಡ್ ಶೋಗೆ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ನೀಡಲಾಗಿತ್ತು ಇನ್ನು ಪ್ರಧಾನಿ ಮೋದಿ ಅವರನ್ನ ಸ್ವಾಗತ ಮಾಡ್ತಾ ಇರುವಂತದ್ದು ಮಹಿಳೆಯರು ಅಲ್ಲಿ ನೆಲೆದಿದ್ದಂತಹ ಮಹಿಳೆಯರು ಪ್ರಧಾನಿ ಮೋದಿ ಅವರನ್ನ ಸ್ವಾಗತ ಮಾಡಿದ್ದಾರೆ ಈಗಷ್ಟೇ ಅವರು ಸಿ ಕನ್ವೆನ್ಷನ್ ಸೆಂಟರ್ಗೆ ಆಗಮಿಸಿದ್ದಾರೆ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಲ್ಗೊಳ್ತಾ ಇದ್ದಾರೆ ದೃಶ್ಯದಲ್ಲಿ ಗಮನಿಸಬಹುದು ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಸಾಗ್ತಾ ಇದ್ದ ಉದ್ದಕ್ಕೂ ಕೂಡ ಜನ ಯಾವ ರೀತಿಯಾಗಿ ಅವರನ್ನ ನೋಡೋದಕ್ಕೆ ಸೇರಿದ್ರು ಅಂತ ಭರ್ಜರಿ ತಯಾರಿಯನ್ನ ಬಿಜೆಪಿ ಮಾಡಿಕೊಂಡಿತ್ತು ಒಂದು ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಮುಖಾಂತರ ಸಾಗಿದ್ರು ದೆಹಲಿಯಲ್ಲಿ ಇವತ್ತು ಮತ್ತೆ ನಾಳೆ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ಎನ್ಡಿಎಂಸಿ ಕನ್ವೆನ್ಷನ್ ಸೆಂಟರ್ ನಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತಾ ಇದ್ದು ಸಭೆ ನಡೆಯುವ ಸ್ಥಳದವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋ ಮುಖಾಂತರ ಸಾಗಿದ್ದಾರೆ ಈಗಷ್ಟೇ ಅವರು ಆ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸೋದಕ್ಕೆ ತೆರಳಿರುವಂಥದ್ದು ಎನ್ ಡಿ ಎಂ ಸಿ ಕನ್ವೆನ್ಷನ್ ಸೆಂಟರನ್ನು ತಲುಪಿದ್ದಾರೆ ಆದರೆ ಜನರ ಒಂದು ಬೆಂಬಲ ನಾವು ಗಮನಿಸಬಹುದು ಆ ರೋಡ್ನ ಉದ್ದಕ್ಕೂ ಕೂಡ ಜನ ಕಿಕ್ಕಿರಿದು ಅಲ್ಲಿ ಸೇರಿದ್ರು ಇನ್ನು ಅಲ್ಲಿ ಸೇರಿರುವಂತಹ ಜನ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ಹೂವಿನ ಮಳೆ ಸುರಿಸುವ ಮುಖಾಂತರ ಅವರಿಗೆ ಸ್ವಾಗತವನ್ನ ಕೋರಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಅಲ್ಲಿ ಸೇರಿದಂತಹ ಜನರತ್ತ ಕೈ ಬೀಸಿ ಅವರನ್ನ ಅವರಿಗೆ ನಮಿಸಿ ಆ ರೋಡ್ ಶೋ ಮುಖಾಂತರ ಸಾಗಿದ್ರು ಈಗಷ್ಟೇ ಎನ್ಡಿಎಂಸಿ ಕನ್ವೆನ್ಷನ್ ಸೆಂಟರ್ ಪ್ರಧಾನಿ ನರೇಂದ್ರ ಮೋದಿ ಅವರು ತಲುಪಿದ್ದಾರೆ ಇವತ್ತು ಮತ್ತೆ ನಾಳೆ ಎರಡು ದಿನಗಳ ಕಾಲ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಯಲಿದೆ ಇದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗವಹಿಸ್ತಾ ಇದ್ದಾರೆ ಇನ್ನು ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕೂಡ ಈ ಒಂದು ಕಾರ್ಯಕಾರಿಣಿಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ದೆಹಲಿಗೆ ತೆರಳಿರುವಂತದ್ದು ಈಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಆ ಕಾರ್ಯಕಾರಿಣಿಗೆ ಬಂದಿದ್ದಾರೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಸೇರಿದಂತೆ ಹಲವು ಪ್ರಮುಖ ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅಲ್ಲಿಂದ ಸ್ವಾಗತ ಮಾಡ್ಕೊಂಡಿದ್ದಾರೆ ಈಗಷ್ಟೇ ಅವರು ಎನ್ ಡಿ ಎಮ್ ಸಿ ಕನ್ವೆನ್ಷನ್ ಸೆಂಟರ್ ತಲುಪಿದ್ದಾರೆ